ಆ ಹಾಜರಾತಿ ಪುಸ್ತಕದಲ್ಲಿ ಯಾರು ಸಹಿ ಮಾಡಿದ್ದಾರೆ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ತಾವು ನೋಡ್ಬೇಕಾಗ್ತದೆ. ಎಷ್ಟೋ ಕಡೆ ಬಯೋಮೆಟ್ರಿಕ್ ಇದೆ, ಬಯೋಮೆಟ್ರಿಕ್ ಮಾಡುವಾಗಲೂ ಕೂಡ ತಾವು ಅದನ್ನು ಕಡ್ಡಾಯವಾಗಿ ಅನುಸರಿಸಬೇಕಾಗ್ತದೆ. ಮತ್ತೆ ಏನಪ್ಪಾ ಅಂತಂದ್ರೆ ಎಷ್ಟೋ ಸಂದರ್ಭದಲ್ಲಿ ಸಹಿಯನ್ನು ಮಾಡುವುದಿಲ್ಲ, ಇದು ಸಾಕಷ್ಟು ಕಡೆ ನೋಡಿದೆ. ಇನ್ನೊಂದು ಕೂಡ ಹಾಜರಾತಿ ಅಂದ್ರೆ ಏನಪ್ಪಾ ಅಂತಂದ್ರೆ ಕ್ಯಾಶ್ ಡಿಕ್ಲರೇಷನ್ ಬುಕ್ ಅಂತಂದ್ರೆ ಪ್ರತಿಯೊಬ್ಬ ಸಾರ್ವಜನಿಕ ನೌಕರನಲ್ಲಿ ಕೂಡ ಒಂದು ಆರ್ಥಿಕ ಒಂದು ಅಕೌಂಟಬಿಲಿಟಿ ಬರಲಿ ಅನ್ನೋದಕ್ಕೋಸ್ಕರ ಪ್ರತಿಯೊಂದು ಕಚೇರಿಯಲ್ಲಿ ಕಡ್ಡಾಯವಾಗಿ ಒಂದು ಕ್ಯಾಶ್ ಡಿಕ್ಲರೇಷನ್ ಬುಕ್ ಅಂತಂದ್ರೆ ಸಾರ್ವಜನಿಕ ನೌಕರ ಕರ್ತವ್ಯಕ್ಕೆ ಬರುವ ಸಂದರ್ಭದಲ್ಲಿ ಎಷ್ಟು ಹಣ ಇತ್ತು ಅನ್ನೋದ್ರ ಬಗ್ಗೆ ಅಂದ್ರೆ ಅದನ್ನು ಬರೀಬೇಕಾಗ್ತದೆ. ಜೊತೆಗೆ ಕರ್ತವ್ಯ ನಿರ್ವಹಿಸಿ ಹೋಗುವಾಗ ಆತನ ಕಡೆ ಎಷ್ಟು ಹಣ ಇತ್ತು ಅನ್ನೋದನ್ನು ಕೂಡ ಆ ಒಂದು ಕ್ಯಾಶ್ ಡಿಕ್ಲರೇಷನ್ ಬುಕ್ ಅಲ್ಲಿ ಕಡ್ಡಾಯವಾಗಿ ಬರಲೇಬೇಕು. ನಾವು ಎಷ್ಟೋ ಕಚೇರಿಗೆ ಭೇಟಿ ಕೊಟ್ಟಾಗ ಈ ಕ್ಯಾಶ್ ಡಿಕ್ಲರೇಷನ್ ಬುಕ್ಗಳು ಇರುವುದಿಲ್ಲ. ಮತ್ತೆ ಇನ್ನೂ ಕೂಡ ಹೇಳ್ಬೇಕಂತಂದ್ರೆ ಈ ಚಲನವಲನ ವಹಿ ಬುಕ್ ಅಂತಂದ್ರೆ ಮೂವ್ಮೆಂಟ್ ರಿಜಿಸ್ಟರ್, ಕಡ್ಡಾಯವಾಗಿ ತಾವುಗಳು ಮೂವ್ಮೆಂಟ್ ರಿಜಿಸ್ಟರ್ ಅನ್ನ ಮೇಂಟೈನ್ ಮಾಡಬೇಕಾಗ್ತದೆ. ಮೂವ್ಮೆಂಟ್ ರಿಜಿಸ್ಟರ್ ವಿಶೇಷತೆ ಏನಪ್ಪಾ ಅಂತಂದ್ರೆ ತಾವು ಯಾವುದೇ ಒಂದು ಅನ್ಯ ಕರ್ತವ್ಯದ ನಿಮಿತ್ತ ಅಥವಾ ಯಾವುದೇ ಒಂದು ಕರ್ತವ್ಯದ ನಿಮಿತ್ತ ಅಥವಾ ಯಾವುದೋ ಒಂದು ವೈಯಕ್ತಿಕ ಕೆಲಸದ ನಿಮಿತ್ತ ಹೊರಗಡೆ ಹೋಗುವುದಾದ್ರೂ ಕೂಡ ಅದರಲ್ಲಿ ಬರೆದು ಹೋಗ್ಬೇಕಾಗ್ತದೆ. ಯಾಕಂತಂದ್ರೆ ಪ್ರತಿಯೊಬ್ಬ ಸಾರ್ವಜನಿಕ ನೌಕರನಿಗೂ ಕೂಡ ಅಕೌಂಟಬಿಲಿಟಿ ಇದೆ, ಅಂತಂದ್ರೆ ಜವಾಬ್ದಾರಿ ಇರ್ತದೆ. ಅದಕ್ಕೋಸ್ಕರ ತಾವು ಕಂಪಲ್ಸರಿಯಾಗಿ ತಾವು ಅದನ್ನ ಕ್ಯಾ ಏನೋ ತಮ್ಮ ಮೂವ್ಮೆಂಟ್ ರಿಜಿಸ್ಟರ್ ಅನ್ನೋ ಒಂದು ಬುಕ್ ಅಲ್ಲಿ ತಾವು ಅದನ್ನು ಬರೀಲೇಬೇಕಾಗ್ತದೆ. ಬರ್ದಿಲ್ಲ ಅಂತಂದ್ರೆ ಅದು ಕೂಡ ತಪ್ಪಾಗ್ತದೆ.
ಪದೇ ಪದೇ ದಾಳಿಗಳಾಗ್ತಾ ಇರ್ತಕ್ಕಂಥದ್ದು, ಟ್ರ್ಯಾಪ್ ಆಗ್ತಾ ಇರ್ತಕ್ಕಂಥದ್ದು ಎಲ್ಲದನ್ನ ನೋಡ್ತಾ ಇದ್ದೀವಿ. ಇವರು ಹೇಗೆ ಅಂದರೆ ಕೆಲವರು ಕ್ಯಾಶುವಲ್ ಆಗಿ ತಗೊಳ್ತಾ ಇದ್ದೀರಿ, ಅಂದರೆ ಏನು ಆಗೋದಿಲ್ಲ ಬಿಡು, ಯಾರೋ ಟ್ರ್ಯಾಪ್ ಆಗಿದೆ ನಮಗೇನು ಅಂತಕ್ಕಂಥದ್ದು. ಆ ಒಂದು ಮನೋಭಾವವನ್ನು ಮೊದಲು ಬಿಡಬೇಕು. ಸಾರ್ವಜನಿಕರ ಸೇವೆಯನ್ನು ಮಾಡಕ್ಕೆ ಬಂದಮೇಲೆ ಅವರಿಗೆ ತಕ್ಕಂತೆ ಸ್ಪಂದಿಸಿ. ಮತ್ತೆ ನೀವು ಕೆಲವು ತುಂಬ ಸರ್ಕಾರಿ ನೌಕರರು ಸಾರ್ವಜನಿಕರು ಅಂದರೆ ಏನೋ ಒಂದು ನೆಗ್ಲೆಕ್ಟೆಡ್ ಆಗಿ ನೋಡ್ತಾ ಇದ್ದೀವಿ, ಅದು ತಪ್ಪು. ನಾವು ಬಂದಿರತಕ್ಕಂಥದ್ದು ಸಾರ್ವಜನಿಕರ ಕೆಲಸ ಮಾಡ್ಕೊಡೋದಿಕ್ಕೆ. ಆಗಿದ್ದಾಗ ನಾವು ಸೇವೆ ಮಾಡಕ್ಕೆ ಬಂದಾಗ ನಾವು ಅವರನ್ನ ತುಂಬ ಗೌರವಯುತವಾಗಿ ನಡೆಸ್ತಕ್ಕಂಥದ್ದು ಮಾಡಬೇಕು. ಮೊದಲನೇದಾಗಿ ನಿಮ್ಮ ಕಚೇರಿಗೆ ಬಂದಾಗ ನಿಮ್ಮ ಕೈಲಿ ಆ ಕೆಲಸ ಮಾಡಕ್ಕೆ ಸಾಧ್ಯ ಇದೆಯೋ ಸಾಧ್ಯ ಇಲ್ಲೋ, ಫಸ್ಟ್ ಆಫ್ ಆಲ್ ಬರ್ತಿದ್ದಂಗೆ ಅವರಿಗೆ ಒಂದು ಗೌರವಯುತವಾಗಿ ನಡೆಸ್ಕೊಳ್ತಕ್ಕಂಥದ್ದಾಗಬೇಕು. ಒಂದು ಗೌರವ ಕೊಡಬೇಕು. ಯಾಕಂದ್ರೆ ನಿಮ್ಮ ಮನೆಯಲ್ಲಿ ನೀವು ನಿಮ್ಮ ಮನೆಯವ್ರಿಗೆಲ್ಲರಿಗೂ ಗೌರವ ಕೊಡ್ತೀರಿ, ನಿಮ್ಮ ನೆಂಟರಿಷ್ಟರಿಗೆ ಗೌರವ ಕೊಡ್ತೀರಿ, ಅಥವಾ ನಿಮ್ಮ ಅಧಿಕಾರಿ ವರ್ಗದವ್ರಿಗೆ ಗೌರವ ಕೊಡ್ತೀರಿ, ಅಥವಾ ರಾಜಕಾರಣಿಗಳಿಗೆ ಗೌರವ ಕೊಡ್ತೀರಿ. ಎಲ್ಲ ನಿಮಗೆ ಯಾರ್ಯಾರಿಗೆ ಬೇಕು ಅಂತಂದ್ರೆ ಅವರಿಗೆಲ್ಲ ಗೌರವ ನಿಮ್ಮ ಮನಸ್ಸಲ್ಲಿ ಇದ್ರೂ ಇಲ್ದಲೇ ಇದ್ರೂ ಕೊಡ್ತೀರಿ. ಆದರೆ ಕಂಪಲ್ಸರಿ ಸಾರ್ವಜನಿಕರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು ಫಸ್ಟ್ ಕಲಿಬೇಕು.
ಲೋಕಾಯುಕ್ತ ಪೊಲೀಸ್ ಠಾಣೆ ತುಮಕೂರು ವತಿಯಿಂದ ತುರುವೇಕೆರೆ ತಾಲೂಕಿನಲ್ಲಿ ಇಂದು ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ತುಮಕೂರು ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ.
ಹಾಗೆ ಈ- ಈ ಕಾರ್ಯಕ್ರಮಕ್ಕೆ ಪೊಲೀಸ್ ಉಪಾಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ತುಮಕೂರು ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಮಾನ್ಯ ತಹಸೀಲ್ದಾರ್ ಸರ್ ಅವರು, ತುರುವೇಕೆರೆ ತಾಲೂಕು ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯತ್ ತುರುವೇಕೆರೆ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ. ಪೊಲೀಸ್ ಇನ್ಸ್ಪೆಕ್ಟರ್, ಕರ್ನಾಟಕ ಲೋಕಾಯುಕ್ತ ತುಮಕೂರು ಶಿವರುದ್ರಪ್ಪ ಮೇಟಿ ಸರ್ ಕೂಡ ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ. Police inspector, Karnataka Lokayukta Tumakuru Raju T sir ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲಾ ಸಾರ್ವಜನಿಕರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ಸರ್ ನಾವು ಉಪಯೋಗಿಸ್ ಸ್ಥಳ ಪರಿಶೀಲನೆ ಉಪಯೋಗಿಸಿ ಸ್ಥಳ ಪರಿಶೀಲನೆ ಮಾಡ ಈ ಜಾಗ ಇವ್ರು ಏನೇನು ಹೇಳ್ತಾ ಇದ್ದಾರೆ, ಅಳತೆ ಅಳತೆ ಬಂದಿದೆ ಸರ್. ಅದು ಇದೆ, ಲಿಸ್ಟಲ್ಲಿ ಇದೆ ಸರ್. ಬಟ್ ಅದು ಅದು- ಅದಕ್ಕೆ ಸರ್ ಈಗ ನಾವು.
ಕೆಲಸ ಮಾಡ್ರಿ. ಈಗ ನೀವು ಆ ರೋಲ್ ಕೇಸ್ ಹಾಕಿಲ್ಲ ಅಂದ್ರೆ ಕೇವಿಯಟ್ ಫೈಲ್ ಮಾಡಿದ್ದೀರಿ, ಇಂಟಿಮೇಷನ್ ಮಾಡಲಿ ಅಂತ ಮಾಡಿರೋದು ಅದು. ಅದನ್ನ ನೀವು ಅದನ್ನ ವೆರಿಫೈ ಮಾಡಿ ನೀವು ಇನಿಷಿಯೇಟ್ ತಗೋಬೇಕಲ್ವಾ? ಹಾ, ತಗೊಂಡ್ ಮಾಡಿ ಅದನ್ನ. ಆಯ್ತು, ಈಗ ಎಷ್ಟು ದಿವಸ ಮಾಡಿ? ಈಗ ನಿಮ್ಮ ಟಿ ಎನ್ ಪುರದಲ್ಲಿ ಎಂಟು ಎಕರೆ ಹದಿನೆಂಟು ಗುಂಟೆ ಜಮೀನು ನರ್ಸರಿ.
ಸಿದ್ದೇಗೌಡ ಗುದ್ದಲಹಳ್ಳಿ ಇದ್ದೀರಾ? ಸಿದ್ದೇಗೌಡ ಇದ್ದೀರಾ?
ನೋಡಿ, ಎಲ್ಲ ದಯಮಾಡಿ ಸುಮಾರು ಜನ ಕಂಪ್ಲೇಂಟ್ಸ್ ಅಟೆಂಡ್ ಮಾಡೋದಿದೆ.